ಅದೇ ಜಾನಪದ ಕಲಾವಿದರಿಂದ ಪಂಚಮಿಗೆ ಬಂದಾಕಿ ಎಲ್ಲರೂ ಸೇರ್ಕೊಂಡು. ಓಕೆ, ಬರೀ ನಮ್ಮ ಮಾಳು ನಿಪನಾಳವರು, ಪರ್ಸುಕೋಲವರು, ಮ್ಯೂಸಿಕ್ ಮೈಲಾರವರು, ಗೋಪಾಲ್ ಇಂಚಗಿರಿ ಅವರು. ಯಾಕಂದ್ರೆ ಈ ಹಾಡನ್ನ ಜೊತೆಗೆ ಬಹಳ ಸಲ ಹಾಡಿದೀವಿ ನಾವು ಕೂಡ ವೇದಿಕೆ ಮ್ಯಾಗ. ಇದನ್ನ ನಾಲ್ಕೈದು ಜನ ಸೇರಿ ಹಾಡಿದ್ರೆ ಒಂದು ಅದರ ಮಜಾ ಬರೋದು, ಕಿಕ್ ಬರುತ್ತೆ. ಓಕೆ,
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ. ಇಳಕಲ್ಲ ಸೀರೆ ಕೊಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ.
ಕೊನೆಯ ಘಟ್ಟಕ್ಕೆ ನಾವು ಬಂದಿದ್ದೇವೆ ಈಗಾಗಲೇ. ನಮ್ಮೆಲ್ಲರನ್ನ ಕಲಾಸಿಂಚನ ಮೆಲೋಡಿಸ್ ಟೀಮ್ನ ಬೆಳೆಸ್ತಿರುವಂತಹ ಸಮಸ್ತ ಜನತೆಗೆ ಧನ್ಯವಾದಗಳು. ಆ, ನೀವೆಲ್ಲರೂ ಕಲಾವಿದರನ್ನ ಬೆಳೆಸಿದ್ದೀರಿ. ಹಾಗೆ
ಮಹೇಶ್ ರಾಠೋಡ್ ಸರ್ ಅವರು ತೃಪ್ತಿ ಧಾರವಾಡ ಅವರಿಗೆ ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ. Thank you, ಧನ್ಯವಾದಗಳು. ಸಂತೋಷ್ ಸಂಗಮ್ ಅವರು. ಓಕೆ, ಇನ್ನೇ ಇಬ್ಬರು ಡ್ಯಾನ್ಸ್ ಇದು ಹಾಡಾಡಿರ್ತಕ್ಕಂಥ ನಮ್ಮ ತೃಪ್ತಿ ಅವರಿಗೂ ಹಾಗೆ ನಮ್ಮ ಪ್ರಿಯಾಂಕ್ ಅವರಿಗೆ ನೂರ್ ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ರಿ. Thank you sir, thank you. Mobile ಯಾರು ಸರ್ ಇದು?
ಹಾಗೆ ಆ, ಗೋಪಾಲ್ ಹೂಗಾರ್ ಸರ್ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು, ಹಾಗೆ ಸಾಕಷ್ಟು ಸಲ ನಮ್ಮನ್ನು ಪ್ರೀತಿಯಿಂದ ಇಲ್ಲಿ ಆಹ್ವಾನ ಮಾಡಿಕೊಂಡಿರುವಂತಹ ಹಿರಿಯರು ನಮ್ಮ ಉಮೇಶ್ ಅಣ್ಣರ ಹರಿವಾಳ್ ಅವರು ಸರ್, ಅವ್ರ ಜೊತೆಗೆ ನಮ್ಮ ಹಿರಿಯರಾಗಿರುವಂಥ ನಮ್ಮ ಈರಣ್ಣ ಪಟ್ಟಣಶೆಟ್ಟಿ ಸಾಹೇಬರು ದಯವಿಟ್ಟು ಆ ವೇದಿಕೆಗೆ ಬರ್ಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಸೂಚನೆ, ನಮ್ಮಂತ ನೂರಾರು ಕಲಾವಿದರಿಗೆ ಇವತ್ತು ಅವಕಾಶ ನೀಡಿ ಬೆಳೆಸಿರುವ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾಡಿಗಳು, ನಮ್ಮ ತಂಡದ ಮಾಲೀಕರು ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರ ಬರ್ತ್ಡೇ ಬರಲಿ, ಜೋರಾದ ಚಪ್ಪಾಳೆ. ವಿಶೇಷವಾಗಿ ಇವತ್ತು ನಾವು ಕಾರ್ಯಕ್ರಮ ಹಿಡಿಯಾಕತ್ತಿದ್ದಿಲ್ಲ, ಉಮೇಶ್ ಗುರುಗಳು ಇಲ್ಲೇ ಅದಾರ ನಮ್ಮ ಜೊತೆಗೆ. ಇಲ್ರಿ ಗುರುಗಳು, ಹೆಂಗೆ ಅಣ್ಣನ ಬರ್ತ್ಡೇ ಇರೋದ್ರಿಂದ ಯಾವತ್ತೂ ನಾವು ಕಾರ್ಯಕ್ರಮ ಮಾಡಂಗಿಲ್ಲ, ಆ ಡೇಟ್ ಅಂದಿದ್ದೇವೆ. ಅದೇನೋ ಗೊತ್ತಿಲ್ಲ, ಒಂದು ಪುಣ್ಯ ಭೂಮಿ ಬಸವಣ್ಣವರ ಜನ್ಮ ಸ್ಥಳದೊಳಗೆ ಅವರು ಬರ್ತ್ಡೇ ಮಾಡೋಣ ಅಂತೇಳಿ ಆಶ್ವಾಸನೆ ಕೊಟ್ಟು ಇವತ್ತು ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದ್ದಾರೆ ಗುರುಗಳು. ಅವರ ಒಂದು ಅಪೇಕ್ಷೆ ಮೇರೆಗೆ ಕೇವಲ ಐದು ನಿಮಿಷ, ಇದಾದ ನಂತರ ನಿಮ್ಮ ಜವಾರಿ ಜಾನಪದ ಹಾಡ ಅಪೇಕ್ಷೆ ಮೇರೆಗೆ ನಾ ಡ್ರೈವರ್ ಹಾಡ ಕೇಳತ್ತಾರ ಖಂಡಿತವಾಗಲು. ಹಾ, ಕೊನೆಗೆ ಅದನ್ನ ಹಾಡಿಸೋಣ. ಹಾ.
ಅಧ್ಯಕ್ಷರ ಬರ್ರಿ, ಅಧ್ಯಕ್ಷ.
ಕೀರ್ತಿ ಕ್ರೆಡಿಟ್ ಯಾರಿಗೆ ಸಲ್ಬೇಕಂದ್ರೆ ನನ್ನ ಗುರುಗಳು, ಮಾರ್ಗದರ್ಶಕರಾಗಿ, ಸಹೋದರರಾಗಿ, ಆ, ನನ್ನ ಕಲೆಯ ಬದುಕಿನ ಜೀವನದೊಳಗೆ ಏಳು ಬೀಳಿನೊಳಗೆ ಸಾಥ್ ನೀಡಿರುವಂತಹ, ಬ್ಯಾಕ್ ಸಪೋರ್ಟ್ ಆಗಿ ನಿಂತುವಂತಹ ನಮ್ಮ ಆ, ಗೋಪಾಲ್ ಸರ್ ಹೂಗಾರ್ ಅವರ ಒಂದು ಹುಟ್ಟು ಹಬ್ಬದ, ಅದು ನಿಜವಾಗಿ ಪುಣ್ಯಭೂಮಿ, ಪುಣ್ಯಕ್ಷೇತ್ರ, ನಮ್ಮ ಬಸವೇಶ್ವರರು ಜನಿಸಿರುವಂತಹ ಒಂದು ಪುಣ್ಯ ಸ್ಥಳದೊಳಗೆ ಇವತ್ತು ಅವರು ಬರ್ತಡೇ ಮಾಡಕತ್ತೀವಿಂದ ನಿಜವಾಗಿ ನಾವೆಲ್ಲರೂ ಕೂಡ ಸೌಭಾಗ್ಯಶಾಲಿಗಳಂತ ಹೇಳ್ಕೊಳ್ತಾ.
ಹಲೋ. ಹಾಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಈರಣ್ಣ ಪಟ್ಟಣ ಶೆಟ್ಟಿ ಅವರು ವೇದಿಕೆ ಮ್ಯಾಗ ಬರಬೇಕು, ಹಾಗೂ ಎಂ ಜಿ ಆದಿಗೊಂಡ ಗುರುಗಳು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನಾವೆಲ್ಲ ಭಾಗಿಯಾಗಿ ಅವರ ಶುಭಾಶಯವನ್ನು ಕೇಳೋಣ ಅಂತ ಬೆಳಕಾಗಬೇಕು.
ನಿನ್ನ ಬಾಳು ಶುಭ ಸಂದರ್ಭದಲ್ಲಿ ಅವರಿಗೆಲ್ಲರಿಗೆ ನಾವು ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ.
ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ.
ಇವತ್ತಿನ ಮಟ್ಟಿಗೆ ಗೋಪಾಲ್ ಇಂಚಗೇರಿ ಎಲ್ಲೋ ಬಿಜಾಪುರ ಗೊತ್ತಾಡಿ ಸೀಮಿತ ಆಗಿದ್ದ ಅಂಥವ್ನು ಇವತ್ತು ಇಡೀ ಕರ್ನಾಟಕದುದ್ದಕ್ಕೂ ಪ್ರಚಾರ ಮಾಡಿ ಸಾಕಷ್ಟು ವಾಹಿನಿಗಳಲ್ಲಿ ನನ್ನ ಅವಕಾಶ ನೀಡಿ ಬೆಳೆಸಿರುವಂತಹ ನಮ್ಮ ಗೋಪಾಲ್ ಹೂಗಾರ್ ಸರ್ ಅವ್ರ ಬಗ್ಗೆ ಸಾಕಷ್ಟು ಹೇಳಲಿಕ್ಕೆ ಒಂದು ದಿನಾನೂ ಸಾಲಾಗಿಲ್ಲ ಅವ್ರ ಬಗ್ಗೆ. ಆದರೆ ಯಾವತ್ತು ಅವರು ನೇರವಾಗಿ ಮಾತಾಡುವಂಥ ಸ್ವಭಾವದವರು, ಹಿಂದೆ ಮುಂದೆ ಒಟ್ಟು ವಿಚಾರ ಇಲ್ಲ, ಆ ಕಡಮುಡಿ ಮಾತಾಡುವಂಥವ್ರು. ಆದ್ರೆ ಸಾಕಷ್ಟು ಜನ ಇಷ್ಟ ಖಡಕ್ ಮಾತಾಡ್ತಾರಂತಾರೆ ನಮ್ಮ ನಮ್ಮ ಕಲಾವಿದ್ರ ಕರೆ. ಆದ್ರೆ ಅರ್ಥ ಭಾಳ ಅವ್ರು ತಿಳ್ಕೊಬೇಕಾದ್ರೆ ನಾಲ್ಕೈದು ವರ್ಷ ಜಾಸ್ತಿನೇ ಬೇಕ್ರಿ ಸಮಯ. ಅವ್ರ ಜೊತೆ ಹದಿನಾಲ್ಕು ವರ್ಷದ ಒಂದು ದೋಸ್ತಿ ಬಾಂಧವ್ಯ ಅವ್ರದ್ದು ನಮ್ಮದೈತಿ. ನಿಜವಾಗ್ಲೂ ಅವರಂತಹ ಹೃದಯವಂತ ಕಲಾವಿದರು ಯಾವತ್ತೂ ನಮಗೆ ಸಿಗುದಿಲ್ಲ. ನಮ್ಮಂಥ ಕಲಾವಿದರಿಗೆ ಪ್ರತಿಯೊಬ್ಬರು ಬರ್ತಡೇಗೂ ಕೂಡ ಅಟೆಂಡ್ ಆಗುವಂಥ ಕಲಾವಿದರು, ಯಾವತ್ತೂ ಹಸನ್ಮುಖಿ ನಗುವಂಥ ಕಲಾವಿದರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಸಮಯ ತಕ್ಕಂತೆ ಸರಿಯಾಗಿ ಹನ್ನೆರಡು ಗಂಟೆಗೆ.
ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಹಿರಣ್ಮಾವ ಪಟ್ಟಣಶೆಟ್ಟಿಯವರು ಹಾಗೂ ಎಂ ಜಿ ಆದಗೊಂಡಸರು ಆಗಮಿಸ್ತಿದ್ದಾರೆ. ಅವ್ರಿಗೆ ಈ ರವಿ ರಾಠೋಡ್ ಅಧ್ಯಕ್ಷರು, ಜಾತ್ರೆ ಸಮಿತಿ, ಆದಿಗೊಂಡ ಗುರುಗಳು ಹಾಗೂ ನಮ್ಮ ಸಮಿತಿ ಅಧ್ಯಕ್ಷರು ಸಂಗಮೇಶ್ ಓಲೇಕಾರ್ ಅವರು, ಶಂಕರಗೌಡ ಬಿರಾದರ್ ಅವರು, ನಮ್ಮ ಎಂ ಎಸ್ ಎಲ್ ಸೋಮನಾಥ ಗೌಡರು,
ಗೋಪಾಲ್ ಇಂಚ ಇಂಚಗೇರಿ ಅವರ
ವಿಶ್ವನಾಥ್ ಹಾರ್ವಾಳ್ ಅವರು ಬಂದು.
ಗೋಪಾಲ್ ಹೂಗಾರ್ ಅವರ ಬರ್ತಡೇ ಕಾರ್ಯಕ್ರಮದಲ್ಲಿ ಬಸವ ಸೇವಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಐಶಿಕಕ್ಕ ಪಟ್ಟಣ ಶೆಟ್ಟಿ ಅವರು ಹಾಗೂ ಬಸವ ಸೇವಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಎಂ ಜಿ ಹಾದಿಗೊಂಡವರು, ಸಂಗಮೇಶ್ ಓಲೇಕರ್ ಅವರು, ಹಿರಿಯರಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶಂಕರಗೌಡ ಬಿರಾದ್ ಅವರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಗೋಪಾಲ್ ಹೂಗಾರ್ ಅವರಿಗೆ ಬಸವನ ಬಾಗೇವಾಡಿಯಿಂದ ಅವರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರ್ತಾ ಅವರ ಗೋಪಾಲ್ ಅಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಅಭಿವಂತರ ಅವರಿಗೆ ಬಸವ ಸೇವಾ ಸಮಿತಿ ಹಾಗೂ ಬಸವೇಶ್ವರ ಜಾತ್ರಾ ಕಮಿಟಿ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಹಾಗೂ ಮೈಲಾರ್ ಬಾಯಿ ಒಬ್ಬರು ಒಬ್ಬರು
ಅಂದ ಎಲ್ಲರೂ ನಗಲೆಂದೇ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಹಲೋ ಹಲೋ, ಓಕೆ, ಧನ್ಯವಾದಗಳು.
ಕೊಡಲೇಬೇಕು, ಆ ತಲೆ ಬಾಗಲೇಬೇಕು. ಆ ಹಿರಿಯರು ನಮ್ಮ ಈರಣ್ಣ ಪಟ್ಟಣ ಶೆಟ್ಟಿ ಸಾಹೇಬರು ಬಂದು ಈ ಬರ್ತ್ಡೇ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ಎಲ್ಲ ಹಿರಿಯರ ಆಶೀರ್ವಾದ ನಮ್ಮ ಕಲಾವಿದರ ಮೇಲೆ ಇರಲಿ. ಸಮಯವನ್ನು ಬಹಳ ತನ ತೆಗೆದುಕೊಳ್ಳೋದು ಬೇಡ, ಯಾಕಂದ್ರೆ ಬಹಳ ಶಾಂತ ರೀತಿಯಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗೈತಿ. ಈ ಎಲ್ಲ ಕಷ್ಟಪಟ್ಟು ಓಡಾಡಿರುವಂತಹ ಎಲ್ಲ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮನ್ನು ಅವಕಾಶ ನೀಡಿಸಿರುವಂತಹ ನಮ್ಮ ಇಲ್ಲಿ ಉಮೇಶನ ಹರಿವಾಳರವರ ಬಳಗಕ್ಕೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮದ ಕೊನೆಯ ಗೀತೆ ಜೊತೆಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಮಾಳು ನಿಪನಾಳ್ ಅವರ ಧ್ವನಿಯಲ್ಲಿ ನಾ ಡ್ರೈವರ್ ಹಾಡು ಕೊನೆಗೆ, ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ. ಇದರ ಜೊತೆಗೆ ಕಾರ್ಯಕ್ರಮ ಮುಕ್ತಾಯ ಆಗತ್ತೆ.